ಹಲೋ,
ಏ ಏನು ಮಾಡ್ತಿದ್ಯಾ ಚಂದ್ರು?
ಯಾರು
ಹಲೋ
ಹೇಳಿ?
ಸರ್, ನಮಸ್ತೆ.
ನಮಸ್ಕಾರ, ಹೇಳಿ.
ನಾವು ಗಣೇಶ್ ಅಂತ ಸರ್, ಕುವೆಂಪು ಡಿಪೋ ಕಂಡಕ್ಟ್ರು.
ಹೇಳಿ ಗಣೇಶ್ ಅವರೇ.
ಸರ್, ಈಗ ಏನು ಏನು ನಡೀತಿದೆ ಸರ್? ಈಗ ನಮ್ಮ ಅಜೆಂಡಾಗಳು ಏನು ನಡೀತಾ ಇದೆ, ಏನು ಕಾರ್ಯಕ್ರಮ ನಡೀತಾ ಇದೆ
ಗಣೇಶ್ ಅವರೇ, ನಾನು ಏನಾದ್ರು ನಡೆದಾಗ ಖಂಡಿತ ನಾನು ಏನು ವಿಡಿಯೋ ಮಾಡಾಕ್ತೀನಿ, ಏನು ಬೆಳವಣಿಗೆ ಆಗ್ತಾ ಇದೆ ನಾನು ನಿಮ್ಗೆ ಹೇಳ್ತಿದ್ರೆ ಬೇರೆ ಯಾರಿಗೂ ಹೇಳಲ್ಲ ಗಣೇಶ್ ಅವರೇ.
ಹೇಳಿ ಸರ್, ಹೇಳಿ ಸರ್. ಹ್ಞೂ ಹ್ಞೂ ಸರ್, ಇನ್ನೊಂದು ಮಾತು ಹೇಳ, ಈಗ ಸುಮ್ಮನೆ ಕೂತ್ಕೊಂಡ್ರೆ ಏನಾಗುತ್ತೆ ಹೇಳಿ?
ಹ್ಞೂ
ಮಾವಿನಕಾಯಿ ಬೀಳಲ್ಲ. ನಮ್ಗೆ ಏನೋ ಪ್ರಯತ್ನ, ಎಲ್ಲರನ್ನೂ ಒಗ್ಗೂಡಿಸಿ ಪ್ರಯತ್ನ ಪಡಬೇಕು, ಅದಕ್ಕೇನೋ ಪರಿಹಾರ ಕಂಡುಹಿಡಬೇಕು, ಅದ್ರ ಸಮಸ್ಯೆಗಳು ಅಲ್ವಾ?
ನೀವು ಗಣೇಶ್ ಅವರೇ, ನೀವು ನೀವು ನಾನು ಸುಮ್ಮನೆ ಇದ್ದೀನಿ ಅಂದರೆ ತಿಳ್ಕೊಳ್ಳಿ, ನಾನು ಆವತ್ತಿಗೆ ನನ್ನ ಕತೆ ಮುಗ್ದಿದೆ ಅಂತ ಅನ್ಕೊಂಬಿಡಿ. ನೀವು ಹಂಗೆ ನಿಮ್ಗೆ ಅನಿಸುತ್ತೆ ಗಣೇಶ್ ಅವರೇ, ನಾವು ಸುಮ್ಮನೆ ಇದ್ದೀನಿ, ನಾವು ಏನು ಮಾಡ್ತಾ ಇಲ್ಲ ಅಂತ ಅನಿಸ್ತಾ ಇದೆ, ಅನ್ನಿಸ್ತಾ ಇರುತ್ತೆ ನಿಮಗೆ.
ಸುಮ್ಮನೆ. ಹೌದು ಹೌದು, ಯಾಕೆಂದರೆ
ಬಟ್ ನಮಗೆ ಕೆಲಸ ಏನಿದೆ ಅಂತ ನಮ್ಮ ನಾನು ಮಾಡಬೇಕೋ ಪ್ರತಿ ದಿನ ಪ್ರತಿ ಕ್ಷಣ ನನ್ಗೆ ಬೇರೆ ಕೆಲಸ ಇಲ್ಲ ಗಣೇಶ್ ಅವರೇ, ನನಗೆ ಇದೇ ಕೆಲಸ.
ಹಾಂ ಹಾಂ ಹೌದು, ಗೊತ್ತಾಯಿತು. ನಾನೇ ಹೇಳ ಒಂದು ಇನ್ನೊಂದು ಮಾತು ಹೇಳಲಾ?
ನನಗೆ ಬೇರೆ ನಾನು ಒಂದು ಹೇಳ್ತೀನಿ ಕೇಳಿ, ನೀವು ಡ್ಯೂಟಿ ಮಾಡೋದು, ಮನೆ, ಕುಟುಂಬ, ಸಂಸಾರ, ಬಂಧು ಬಳಗ ಎಲ್ಲ ನೋಡ್ಕೊಂಡು ಹೋಗ್ತಾ ಇದ್ದೀರಾ.
ಹ್ಞೂ ಹೌದು
ನನಗೇನೂ ಇಲ್ಲ, ಇದೊಂದೇ ವಿಚಾರ.
ಹೌದೇ, ನಿಮ್ಮ ನಮ್ಮ ನಾವೇ ನಿಮ್ಮ ಕುಟುಂಬ, ನಾವೇ ಒಂದು ಕುಟುಂಬ, ಈಗ ನಾವೇ ಒಂದು ಕುಟುಂಬದಂಗೆ ನೋಡ್ಬೇಕಾಗತ್ತೆ.
ಹಾಂ, ಇಷ್ಟೇ ಇದೇ ನನ್ನ ಕಾನ್ಸೆಪ್ಟೇ. ನನ್ಗೆ ನನ್ನ ಕುಟುಂಬ ಸದಸ್ಯರಿಗೆ ನಾನು ಏನು ಮಾಡ್ಕೊಡ್ತಾ ಇದ್ದೀನಿ ಮಾಡ್ಕೊಡ್ಬೇಕು, ಇಷ್ಟೇ ನನ್ನ ಯೋಚನೆ.
ಹಾಂ ಹೌದು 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 ಹೌದು. ಇದನ್ನು ಇನ್ನೊಂದು ಇನ್ನೊಂದು ವಿಚಾರ ಹೇಳ್ತೀನಿ, ಬೆಂಕಿ ಇದ್ರೆ ಮಾತ್ರ ಬರಲ್ಲ.
ನೀವು ಅನ್ಕೊಂಡಿದ್ದ
ಇಲ್ಲ, ಆ ಥರ ಇಲ್ಲ, ನಾವು ನಮ್ಮಲ್ಲಿ ಕೆಟ್ಟ ಭಾವನೆಗಳೆಲ್ಲ ಏನು ಹೊಟ್ಟೆಉರಿ ಅಲ್ವಾ? ನೀವು ಒಂದು ಎರಡು ತಿಂಗಳದಲ್ಲ, ಇಷ್ಟೊಂದು ನೌಕರರಿಗೆ ಹೊಟ್ಟೆ ಹೊಟ್ಟೆ ಹೊಟ್ಟೆಉರಿ ಅದು.
ಅಲ್ಲ ಅಲ್ಲಲ್ಲ ಇದು ಹೊಟ್ಟೆ ಉರಿಯುತ್ತೆ. ಅದಕ್ಕಂತ ಹೇಳ್ಬಿಟ್ಟು ಹಿಂದಿನ ಕಹಿ ನೆನಪುಗಳು, ಕಹಿ ಘಟನೆಗಳನ್ನೂ ಒಂದು ಸ್ವಲ್ಪ ಮೆಲ್ಕು ಹಾಕೊಂಡು ಅದನ್ನ ಅಲ್ಲಲ್ಲ ಅಲ್ಲಲ್ಲ ಒಂದು ವಿಚಾರ, ಅನುಭವಗಳನ್ನ ತಗೊಂಡು ಮತ್ತೆ ಮತ್ತೆ ಆ ತಪ್ಪುಗಳಾಗ್ದಿರಂಗೆ ನೋಡ್ಕೊಂಡು ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಮಾಡ್ಕೊಂಡು ಹೋಗ್ತಾ ಇರೋದನ್ನ ನೋಡೋ ಮಾಡ್ಬೇಕಲ್ಲ ಆ ವಿಚಾರದಲ್ಲಿ.
ಹೌದು, ಮುಂದೆ ನೆನ್ಸ್ಕೊಂಡ್ರೆ ಮುಂದೆ ಜೀವನ ಮಾಡೋಕ್ಕಾಗೋದು. ಹಾಂ, ಈಗ ನಾನು ಮೊನ್ನೆ ಒಂದು ಮಾತು ಹೇಳಿದೆ, ಕೇಳ್ಸ್ಕೊಂಡು ಕೇಳಿಸ್ಕೊಂಡ್ರೆ ನಾನು ಮೊನ್ನೆ ಮೊನ್ನೆ ಮಾತು ಹೇಳಿದೆ, ನಿಮ್ಮ ಕಾನ್ಸೆಪ್ಟ್ ಓಕೆ, ಇವತ್ತು ನೌಕರರ ಪರವಾಗಿ ಯೋಚನೆ ಮಾಡ್ತದ್ದು ಸರಿ ಅಥವಾ ಇದು ಆಗತ್ತಾ ಇಲ್ವಾ ಅನ್ನೋದನ್ನ ನಾವು ನಾಲ್ಕು ಜನ ಚರ್ಚೆ ಮಾಡಿ ಅದ್ರ ಬಗ್ಗೆ ಸಪೋರ್ಟ್ ಕೊಡ್ಬೇಕಾ ಬೇಡವಾ ಅದನ್ನು ನಾವು ತೀರ್ಮಾನ ಮಾಡ್ಬೇಕಾಗುತ್ತೆ.
ಹ್ಮ್
ಏಕೆ ಒಬ್ಬನೇ ವ್ಯಕ್ತಿ ತೀರ್ಮಾನ ಮಾಡೋಕ್ಕಾಗಲ್ಲವಲ್ಲ ಅಲ್ವಾ ಸರ್?
ಹೌದು.
ಮತ್ತೆ ಇದಕ್ಕೆ ನಾವು ಹೇಳ್ತಾ ಇರೋದು, ಈಗ ಸುಬ್ರ ಅವರು ನಿಮ್ಗೆ ಒಪ್ತಾ ಇಲ್ಲ, ಅವ್ರದ್ದೇನೋ ಅವ್ರ ಅಜೆಂಡಾನ ನಡಿಬೇಕು ಅಂತ.
ಹ್ಮ್
ಇವತ್ತು ಸರ್ಕಾರ ಏನು ನಡೀತಾ ಇದೆ, ಸುಬ್ರವನ್ನ ಮುಂದೆ ಕರೆಯೋದು ಅಂದ್ರೆ ನನ್ನ ನನ್ನ ಪ್ರಾಕ್ಟಿಕಲ್ ಹೇಳ್ತಾ ಇರೋದು ನಮ್ಮ ಸರ್ವೀಸಲ್ಲಿ.
ಹ್ಮ್ ಹೌದು.
ನಾವು ಕಣಗೇನೆ ಎರಡ್ ಸಾವಿರದ ಹನ್ನೆರಡರ ನಾವೆಲ್ಲ ಸ್ಟ್ರೈಕ್ ಮಾಡಿ ನಾವೆಲ್ಲ ಇದೆಲ್ಲ ಮಾಡಿ ಇಂಕ್ರಿಮೆಂಟ್ ಕಳ್ಕೊಂಡು ಅವ ಸುಬ್ರಾವ್ಗೋಸ್ಕರ ನಾವೆಲ್ಲ ನಾವು ಮಾಡಿದ್ವಿ. ಆಮೇಲೆ ಕೂಟಕ್ಕೆ ಬಂದು ಅಲ್ವಾ?
ಹ್ಮ್
ಈಗ ನಿಮ್ಮ ಕಾನ್ಸೆಪ್ಟ್ ನೋಡಿ ನಾವು ಕೂಟಕ್ಕೆ ಬಂದಿರೋದು, ಇವತ್ತು ಕಾನ್ಸೆಪ್ಟಿಂದನೇ ಕೂಟ ಬೆಳೆದಿರೋದು ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಅದೊಂದೇ ಕಾನ್ಸೆಪ್ಟು. ಇಲ್ಲ ಸರ್ಕಾರ ನೌಕರರು ಹೋಯ್ತು, ಈಗ ಸಾಮಾನ್ಯ ಸರಿ ಸಾಮಾನ್ಯ ಹೋಯ್ತು ಅಂತ ಈ ಕಾನ್ಸೆಪ್ಟಿಂದ ಅದು ಇವತ್ತು ಬೆಂಬಲ ನಿಂತು ನಿಂತಿರೋದು. ಇವತ್ತು ಅದನ್ನೇ ಸುಬ್ರ ಅವ್ರನ್ನ ಕೇಳಿದ್ದು, ಮೆಜಾರಿಟಿ ಯಾರಿಗಿದೆ ಅವರು ಸಪೋರ್ಟ್ ಕೊಡಿ ಅಂತಲೂ ಕೇಳಿದಾನೆ ಸುಬ್ರ ಅವ್ರನ್ನ ಫೋನ್ ಮಾಡಿ, ಅದನ್ನು ಕೇಳಿದ್ದೀನಿ ಸುಬ್ರ ಅವ್ರಿಗೂ.
ಹ್ಮ್ ಅವ್ರೇನಂದ್ರು?
ಅವರು ಆಯ್ತ್ರಪ್ಪ ಮಾತಾಡ್ಬಿಟ್ರೆ ಹೇಳ್ತೀವಿ, ಸಲಹೆ ಕೊಡ್ತೀವಿ, ಮಾತಾಡ್ತೀವಿ ಅಂತ ಅಂದ್ರು. ಅದನ್ನು ಹೇಳಿದ್ರು ಅವರು. ಇಲ್ಲ ನೀವು ಅವರು ಕೊಡ್ಲಿ, ಅಲ್ಲ ಅವ್ರು ಇವ್ರ ಮುಗ್ ನಿಮಗೆ ಕೊಡ್ಲಿ, ಇಬ್ಬರು ಸೇರಿದಾಗ ಮಾತ್ರ ಇವತ್ತು ಚಪ್ಪಾಳೆ ಆಗೋದು.
ಹ್ಮ್ ಹ್ಮ್
ಒಂದು ಕೈಯಿಂದ ಯಾವುದೇ ಕಾರಣಕ್ಕೂ ಚಪ್ಪಾಳೆ ಆಗಲ್ಲ.
ಗಣೇಶ್ ಅವರೇ, ನಾನು ನನ್ನ ಏನು ಹೇಳಿಕೆಗಳು ಏನಿದಾವೆ, ಮೀಡಿಯಾ ಹೇಳಿಕೆಗಳು ಇದ್ದಾವೆ, ಆಯ್ತಾ?
ಹಾಂ ಹಾಂ
ಆ ಹೇಳಿಕೆಗಳಲ್ಲಿ ಇರೋದ್ರಿಂದ ನಾನು ಹಿಂದಕ್ಕೆ ಜರುಗಂಗಿಲ್ಲ, ಆಯಿತಾ?
ಹಾಂ ಹೌದು ಹೌದು.
ಹೌದಾ? ಬಹಿರಂಗವಾಗಿ ನಾನು ಹೇಳ್ಬಿಟ್ಟು ನಾನು ಅದಕ್ಕೆ ನಿನ್ನ ಕಟಿಬದ್ಧನಾಗಿ ನಿಂತ್ಕೊಂಡಿದ್ದೀನಿ.
ಹ್ಞೂ
ಅವರು ಹೇಳಿಕೆ ಕೊಟ್ಟವ್ರೆ, ಸರಿ ಸಮಾನ ವೇತನಕ್ಕೆ ಹೋರಾಟ ಮಾಡಲಿ, ಮತ್ತೊಂದು ಮಗದೊಂದು ಮಾಡಲಿ, ಸಪೋರ್ಟ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಾನು ಅವ್ರಿಗೊಂದು ಲೆಟ್ರ್ ಕೊಟ್ಟೆ, ನಾನು ಒಂದು ನಾನು ಲೆಟ್ರ್ ಕಳಿಸಿದ್ದೀನಿ, ಆಯಿತಾ?
ಹಾಂ ಅದನ್ನೇ ಹೇಳಿದ್ದು. ಹಾಂ ನೀವು ಹೇಳಿದ್ರಲ್ಲ ಈಗ, ಅದು ಮಾತ್ರ ಫಸ್ಟ್ ಅವ್ರು ಹೇಳಿದ ಮುಂಚೆನೇ ಹೇಳಿದ್ದೆ ನಾನು. ಹಾಂ ಹಾಂ
ಸರಿ ಸಮಾನ ವೇತನಕ್ಕೆ ನೀವೇನು ಹೇಳಿಕೆಗಳು ಕೊಟ್ಟಿದ್ದೀರಾ, ಅದು ಹೇಳಿಕೆ ಪ್ರಕಾರ ಎಲ್ಲರೂ ಕೂಡ್ಕೊಂಡು ಇದನ್ನ ಸರಿ ಸಮಾನ ವೇತನಕ್ಕೆ ಬನ್ನಿ ಅಂತ ನಾನು ಒಂದು ಲೆಟ್ರ್ ಕೊಟ್ಟಿದ್ದೀನಿ.
ಹಾಂ
ಕೊಟ್ಟು ಆಗಲೇ ಒಂದು ಎರಡು ಎರಡೂವರೆ ತಿಂಗಳಾಗಿದೆ, ಇದುವರೆಗೂ ಅದಕ್ಕೊಂದು ರಿಪ್ಲೈನೂ ಇಲ್ಲ.
ರಿಪ್ಲೈ ಬಂದಿಲ್ಲ.
ಆ ಲೆಟ್ರನ್ನ ತೊಗೊಂಡೋಗಿ ಕೊಡೋಕೆ ಹೋದ ಫೋಟೋ ತೊಗೊಳ್ತೀವಿ ಅಂದಿದ ತಕ್ಷಣ ಎತ್ಕೊಂಡೋಗಿ ಪೋಸ್ಟ್ ಮಾಡೋಗು, ಇಲ್ಲಿ ಫೋಟೋ ಗೀಟೋ ಎಲ್ಲ ತೆಗಿಬೇಡ ಹೋಗಯ್ಯ ಅಂತ ಬಿಟ್ಟಿದ್ದು ಕಳ್ಸವ್ರೆ.
ಹಾಂ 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 ಹೌದಾ?
ಹ್ಞೂ
ಆಮೇಲೆ ಇನ್ನೊಂದು ಹೇಳಿದೆ ಅವರಿಗೆ, ಯಾರಿಗೆ ಸುಬ್ರ ಅವ್ರಿಗೆ ಒಂದು ಮಾತು ಹೇಳಿದೆ, ನಿಮ್ಮ ಹತ್ರ ಅಧಿಕಾರ ಬಲ ಇದೆ, ಚಂದ್ರು ಅವ್ರ ಹತ್ರ ಜನಬಲ ಇದ್ದಾರೆ, ನಿಮಗೆ ಸಪೋರ್ಟ್ ಚೆನ್ನಾಗಿದೆ, ಅವ್ರಿಗೆ ಸಪೋರ್ಟ್ ಕಡಿಮೆ ಆಯಿತು.
ಹ್ಞೂ ಹ್ಞೂ
ಈಗ ವೀಕ್ನೆಸ್ ಅವ್ರಿಗಂತೂ ನಿಮ್ಗೆ ಪ್ಲಸ್ ಪಾಯಿಂಟ್ ಇದು.
ಹ್ಞೂ
ಈಗ ನಿಮ್ಗೆ ಇದೇ ಅಧಿಕಾರ ಇದ್ದಿದ್ರೆ ನೀವು ಏನು ಹೇಳಿದ್ರು ನಡೆಯೋದು ಇವತ್ತು. ಅರ್ಥ ಆಯ್ತಾ?
ಹ್ಞೂ ಹ್ಞೂ
ಅರ್ಥ ಆಯ್ತಾ? ನಾನು ಹೇಳಿದ ಅವತ್ತು ನಿಮ್ಗೆ ಒಂದು ಮಾತು ಹೇಳಿದೆ, ಫಸ್ಟು ನಮ್ಗೆ ಅಧಿಕಾರ ಬೇಕು, ನೀವು ಅಧಿಕಾರಕ್ಕೆ ಏನು ಸಪೋರ್ಟ್ ಬೇಕು ನಾವು ಕೇಳಿ ನಾವು ಮಾಡ್ತೀವಿ, ಫಸ್ಟು ಅಧಿಕಾರ ಸಂಪಾದನೆ ಮಾಡಿ.
ಹ್ಞೂ
ಯಾವುದು
ಇಲ್ಲ, ನಮ್ಮ ನೀವು ನನಗೆ ಅದು
ನಾನು ನಾನು ಇನ್ನೊಂದು ಹೇಳ್ತೀನಿ, ಇನ್ನೊಂದು ಕೇಳ್ಕೊಳ್ಳಿ, ಒಬ್ಬ ಎಮ್ ಎಲ್ ಎ ಆದ್ರೆ ಮಾತ್ರ ಹೊರಗಡೆ ವಿಧಾನಸಭೆ ಹೊರಗಡೆ ಹೋಗೋಕ್ಕಾಗೋದು, ಎಂ ಪಿ ಆದ್ರೆ ಮಾತ್ರ ಪಾರ್ಲಿಮೆಂಟ್ಗೆ ಹೋಗೋಕ್ಕಾಗೋದು.
ಹ್ಞೂ
ನಾವು ಹೊರಗಡೆ ನೂರು ಜನ ಇದ್ರು ಪ್ರಯೋಜನ ಇಲ್ಲ ಅದು, ಹೌದಲ್ವ ಹೇಳಿ?
ಹ್ಞೂ ಹೌದು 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 ಹೌದು.
ನೂರು ಜನ ಇದ್ರು ನಾವು ಪೆರ್ಲ ಪಾರ್ಲಿಮೆಂಟ್ಗೆ ಹೋಗ್ಬೇಕಾದ್ರೆ ಒಬ್ಬನೇ ಹೋಗಿರ್ಲಿ, ಒಬ್ಬನೇ ಸಾಕು, ಗೆದ್ದಿದ್ರೆ ಮಾತ್ರ ನಾವು ಅಧಿಕಾರ ಉಂಟು
ಒಂದು ಓಟಿಂದ ಗೆದ್ದಿದ್ರೆ ಮಾತ್ರನೇ ಅವನು ಹೋಗೋಕ್ಕಾಗೋದು.
ಅಲ್ವಾ?
ಹ್ಞೂ
ಹೌದಲ್ವಾ? ಇದನ್ನ ಫಸ್ಟ್ ಅರ್ಥ ಮಾಡ್ಕೊಂಡು ಇಲ್ಲ ಎಲೆಕ್ಷನ್ ಡಿಕ್ ಅವತ್ತು ಅದನ್ನ ಹೇಳಿದ್ರು ಸುಬ್ರ ಅವ್ರಿಗೆ, ಇಲ್ಲ ಎಲೆಕ್ಷನ್ ಡಿಕ್ಲೇರ್ ಮಾಡಿಸಿ, ಇಲ್ಲ ಏನು ಅವ್ರನ್ನ ಅವ್ರಿಗೆ ಸಪೋರ್ಟ್ ಕೊಡಿ,
ಹ್ಞೂ ಹ್ಞೂ
ಇದನ್ನು ಹೇಳಿದ್ದೆ ನಾನು, ಓಪನ್ ಆಗಿ ಮಾತಾಡಿದ್ದೀನಿ. ಕೇಳಿ ನೋಡ್ಬೇಕಾದ್ರೆ ಸುಬ್ರ ಅವ್ರನ್ನ ಎಲ್ಲ ಅವ್ರ ಕಡೆ ಎಲ್ಲರೂ ಕೇಳಿ ನೋಡಿ, ಓಪನ್ ಆಗಿ ಬೈತಿದ್ವಿ ನಾನು. ಯಾಕಂದ್ರೆ ನೌಕರರು ಹೊಟ್ಟೆವರಿಗಳು ಒಂದು ಸೇರಿಸೋದಲ್ಲ ಇದು, ತಿಂಗಳಗಟ್ಟಲೆ ಆಗೋಯ್ತು.
ಹ್ಞೂ
ಇಷ್ಟೊತ್ತಿಗೆ ಮದುವೆಯಾಗಿ ಮಕ್ಕಳು ಮಾಡಿ ಅವ್ರಿಗೂ ನಾಮಕರಣ ಮಾಡ್ಬೋದಾಗಿತ್ತು.
ಹೌದು ಹೌದು ಹೌದು.
ಇದು ಸರ್ಕಾರದ ಕಾನ್ಸೆಪ್ಟ್ ಇದು.
ಹ್ಞೂ
ಸರ್ಕಾರ ಏನ್ ಮಾಡ್ಬೇಕಾದ್ ಮಾಡಿದ್ರೆ ನಾವು ಕೇಳಂಗಿರ್ಲಿಲ್ಲ ಅವೆಲ್ಲನೂ. ಅವ್ರ ನಿಲುವು.
ಈಗ ನೋಡಿ, ಈಗ ಬಿ ಡಿ ಎ ಮರ್ಜ್ ಮಾಡಿದ್ರಲ್ಲ, ಬಿ ಡಿ ಎ ಮರ್ಜ್ ಮಾಡಿದ್ರು.
ಹಾ ಹಾ
ಬಿ ಡಿ ಎ ಮರ್ಜ್ ಮಾಡಿ ಇಟ್ಟಿದೆ ಮಾಡಿದ ತಕ್ಷಣನೇ
ಹಾ
ಎ ಒನ್ ಸಿಟೀಸಲ್ಲಿ ನಾಲ್ಕು ಪರ್ಸೆಂಟ್ ಎಚ್ ಆರ್ ಎ ಕಡಿಮೆ ಆಗೋಯ್ತು.
ಸಿಟೀಸಲ್ಲಿ
ಎ ಒನ್ ಸಿಟೀಸ್ ಸಿಟೀಸು ಏನು ಇಪ್ಪತ್ನಾಲ್ಕು ಪರ್ಸೆಂಟ್ ಇತ್ತು, ಈಗ ಇಪ್ಪತ್ತು ಪರ್ಸೆಂಟ್ ಆಗೋಯ್ತು.
ಅದೇ ಮ ಹಾಂ ಇಪ್ಪ ಹಾಂ ಏಕೆ
ಹೌದು, ಸರ್ಕಾರಿ ನೌಕರರು ಅದನ್ನ ಅಡಾಪ್ಟ್ ಮಾಡಿಕೊಂಡ್ರು. ಏಳನೇ ವೇತನ ಆಯೋಗದಲ್ಲಿ ಅದು ನಾಲ್ಕು ಪರ್ಸೆಂಟ್ ಅವ್ರಿಗೆ ಕಡಿಮೆ ಮಾಡಿದ್ರು,
ಅದು ನಮ್ಗೆ ಇಲ್ಲಿಗೆ ಬಂತು,
ನಮ್ಗೆ ಅಡಾಪ್ಟ್ ಆಗೋಯ್ತು.
ಅಡಾಪ್ಟ್ ಆಯ್ತು, ವೇತನ ಆಯೋಗ ಮಾತ್ರ ಆಗಿಲ್ಲ.
ಮೈಸೂರು ಭಾಗದವ್ರಿಗೂ ನೋಡಿ, ಒಂದು ಮೈಸೂರು ಭಾಗದವ್ರಿಗೆ ಒಂದು ಪರ್ಸೆಂಟ್ ಕಮ್ಮಿ ಆಗಿರುತ್ತೆ ನೋಡಿ.
ಹೌದಾ?
ಹ್ಞೂ
ನಮ್ದು ಹದಿನಾರು ಇತ್ತು,
ಈಗ ಹದಿನೈದು ಏನೋ ಬಂದಿರುತ್ತೆ ನೋಡಿ.
ಹದಿನೈದಕ್ಕೆ ಬಂದಿರುತ್ತೆ. ಈಗ ಈಗ ನಾನು ನಾನು ಇನ್ನೊಂದು ಮಾತು ಹೇಳ್ತೀನಿ, ಈಗ ನೀವು ಹೇಳೋದು ಕರೆಕ್ಟ್ ಮಾಹಿತಿ ಈಗ, ಯಾಕೆಂದ್ರೆ
ಹಾಂ, ಅಲ್ಲ, ನೀವು ನಾನೊಂದು ಹೇಳ್ತಾ ಇರೋದು, ಸರ್ಕಾರಿ ನೌಕರರಿಗೆ ಏನು ಕಂಡೀಷನ್ಸ್ ಅಪ್ಲೈ ಆಗುತ್ತೋ ಅದನ್ನೆಲ್ಲ ನೀವು ಅಡಾಪ್ಟ್ ಮಾಡ್ಕೊಂಡು ಬರ್ತಾ ಇದ್ದೀರಲ್ಲ ಸ್ವಾಮಿ, ಸಂಬಳ ಮಾತ್ರ ಯಾಕೆ ನೀವು ಕುಮ ಅದ್ರ ಥರ
ಹೌದು ಹಾ ಈಗ ಇದನ್ನೇ ಅದನ್ನ ನಿಮ್ಗೆ ಹೇಳ್ತಿರೋದು. ಇದೇನಾರು ಬಂದ್ರೆ ಈ ಅಜೆಂಡಾ ನಾವು ಪಬ್ಲಿಸಿಟಿ ಮಾಡ್ತೀವಿ ನಾವು.
ಅಲ್ಲ, ನೀವು ಆಯ್ತಪ್ಪ, ನಿಮ್ಮ ನಿಮ್ಮ ವಿಚಾರದಲ್ಲೇ ಬರ್ತೀನಿ. ನೀವು ಸರ್ಕಾರಿ ನೌಕರಿಗಿಂತ ಚೆನ್ನಾಗಿರ್ತೀವಿ ಚೆನ್ನಾಗಿರ್ತೀನಿ ಈ ರೂಲ್ಸನ್ನು ಅರ್ಧ ಗ್ರ್ಯಾಜುಟಿ ತೊಗೊಂಬಂದ್ರಿ, ಸರ್ಕಾರಿ ನೌಕರಿಗೆ ಏನಿತ್ತು ಅದನ್ನು ಅರ್ಧ ಗ್ರ್ಯಾಜುಟಿ ತೊಗೊಂಬಂದ್ರಿ,
ಹೌದು ಹೌದು ಮಾಡಿದೆ ಅದನ್ನ ಅದನ್ನು ಕೇಳಿದೆ, ಐವತ್ತು ಪರ್ಸೆಂಟ್ ತಂದ್ರಿ ಅಂತ ಅದನ್ನು ಕೇಳಿದೆ ನಾನು. ಅದ್ನ
ಅದನ್ನು ಬಂದು ಬಂದಿದೆ. ಈಗ ಎಚ್ ಆರ್ ಎ ನಾಲ್ಕು ಪರ್ಸೆಂಟ್ ಕಮ್ಮಿ ಆಯಿತು.
ಹಾಂ ಹೌದು. ಇದು ಇನ್ನೊಬ್ಬ ಕಿರಣ ಇದ್ದಾನಲ್ಲ ನೋಡಿ, B M T C Kirana.
ಹಾಂ, ಓಪನ್ ended ಕೆಲವು ಬಂದು ಅವ್ರಿಗೆ ಇದ್ದಿದ್ದು ನಮಗೂ ತೊಗೊಂಬಂದ್ರಿ. ನೀವು ಎಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಮಾತ್ರ ಅವ್ರದ್ದು ಬೇಕು, ಫೆಸಿಲಿಟೀಸ್ ಮಾತ್ರ ಅವ್ರದ್ದು ಬೇಡ ಅಂದರೆ ಹೆಂಗೆ ಗಣೇಶ್ ಅವರೇ?
ಹೌದಾ? ಹಾಂ, ಆಮೇಲೆ ಕಿರಣ ಅವ್ರಿಗೊಂದು ಮಾತು ಹೇಳಿದೆ, ಅದೇ B M T C Kiran ಅವರು ಹೇಳ್ತಿದ್ನಲ್ಲ, ಡಾಕ್ಯುಮೆಂಟ್ಸ್ಗಳು ತೋರಿಸ್ತಿದ್ನಲ್ಲ, ತಡ್ರಿ ತಡ್ರಿ ಅವ್ರಿಗೂ ಹೇಳಿದೆ, ನೀನು ಇನ್ನೊಬ್ಬರ ಬಗ್ಗೆ ಮಾತಾಡೋದು ಬೇಡ, ಫಸ್ಟ್ ನೀನು ಸರ್ಕಾರಕ್ಕೆ ಏನು ಮನವಿ ಕೊಡ್ಬೇಕು ಅದ್ರ ಬಗ್ಗೆ ಮಾತಾಡು, ಅವನ್ನ ತೆಗಳಕ್ಕೆ ನೀನು ಹೊಗಳಕ್ಕೆ ಬೇಡ, ನಿನ್ನಲ್ಲಿ ನೀನು ಸರ್ಕಾರಕ್ಕೆ ಏನು ತಲುಪಿಸ್ಬೇಕು ನೌಕರರ ಪರವಾಗಿ ಅದ್ರ ಬಗ್ಗೆ ಮಾತಾಡಪ್ಪ ಅಂತ ಅದನ್ನು ಹೇಳಿ ಅವನಿಗೂ ಬೈತೀನಿ ಕಿರಣಗೂ, ಗೊತ್ತಾ?
ಅಯ್ಯೋ ಅವನೊಬ್ಬ ಅವನಿಗೆ ಅರ್ಧಂಬರ್ಧಂ ರಾಜಕೀಯ. ಹ್ಞೂ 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 ಹ್ಞೂ
ನೀನು ನೌಕರರ ಪರವಾಗಿ ಸರ್ಕಾರಕ್ಕೆ ಏನು ತಲುಪಿಸು ಅಂತ ತಲುಪಿಸು, ಇವ್ನು ಯಾಕೆ ಬೈತೀಯ, ಇವ್ರು ಏನು ಮಾಡ್ತಾವ್ರೆ, ಇವ್ರದ್ದು ಏನು ಸಿಗುತ್ತೆ ನಿನಗೆ, ಎಲ್ಲಿ ತಲುಪಿಸು ಅಲ್ಲಿ ತಲುಪಿಸು, ಅದನ್ನು ಹೇಳಿದ್ದೀನಿ.
ಅದೇ ನಾನು ಅದನ್ನೇ ಇವ್ರ ಹತ್ರ ಕೇಳ್ತಾ ಇದ್ದೆ, ನೀವು ಯಾಕ್ರಯ್ಯ ನಾವು ನಮ್ಮ ನಮ್ಮಲ್ಲೇ ಕಿತ್ತಾಡ್ಕೊಂಡು ನಾನು ನಿಮ್ಮನ್ನ ಅವ್ನು ಯಾವನೋ ಒಬ್ಬ ವಿಡಿಯೋ ಮಾಡ್ತಾನೆ,
ಹಾಂ, ಇದು ಪ್ಲಸ್ ಪಾಯಿಂಟ್ ಇದು ಅವ್ರಿಗೆ, ಸರ್ಕಾರಕ್ಕೆ ಪ್ಲಸ್ ಪಾಯಿಂಟ್ ಇದು.
ನೀವು ನೀವೇ ತೋರಿಸ್ಕೊಡ್ತಾ ಇದ್ದೀರಾ. ನೀವು ಈಗ ಯಾರು ಒಗ್ಗಟ್ಟು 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 ಅಂತ ಬ ಸುಮ್ಮನೆ ಬಾಯಿ ಮಾತಲ್ಲಿ ಹೇಳ್ತಾ ಇದ್ದೀರೋ, ನೀವೇ ತೋರಿಸ್ಕೊಡ್ತಾ ಇದ್ದೀರಾ ನಾವು ಒಗ್ಗಟ್ಟಿಲ್ಲ, ನಮ್ದು ಇದಿಲ್ಲ ಅಂತ.
ಹೌದು ಹೌದು
ಹಾಂ
ಹೌದು. ಈಗ ಇವತ್ತು ಕೆಂಪೇಗೌಡ ಜಯಂತಿ ಶುಭಾಶಯಗಳು,
ಹಾಂ
ಅದ್ರ ಹೇಳಕ್ಕೆ ಅಂತ ಮಾಡ್ದು
ಹಾಂ ತಮಗೂ ಕೆಂಪೇಗೌಡ ಜಯಂತಿಯ ಐನೂರ ಹದಿನಾರನೇದಲ್ವಾ?
ಐನೂರ ಹದಿನಾರು ಐನೂರ ಹದಿನಾರನೇದು.
ಐನೂರ ಐನೂರ ಹದಿನಾರನೇ ಏನು ಅವರ ಜನ್ಮದಿನೋತ್ಸವದ ಶುಭಾಶಯಗಳು. ಅದ್ರ ಜೊತೆಗೆ ಆ ವ್ಯಕ್ತಿ ಮಾಡಿದಂತ ಅವ್ರ ಭವ್ಯ ಭವಿಷ್ಯ ಕಂಡ್ರಲ್ಲ, ಆ ಥರ ಭವಿಷ್ಯವನ್ನ ನಾವು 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 ಕನಸು ಕಂಡಿಲ್ಲ ಅಂದ್ರೆ
ಹಾಂ, ಆಮೇಲೆ ಇನ್ನೊಂದು ಹೇಳ್ತೀನಿ ಅವ್ರ ಬಗ್ಗೆ. ಹಾಂ, ಆಗಲ್ವಾ? ಕನಸು ಕಾಣಬೇಕು, ಅದನ್ನ ಬಗ್ಗೆ ಊರ್ಜಿತ ಮಾಡಬೇಕು.
ಕನಸು ಕಾಣಬೇಕು ಗುರು. ಯಾರು ಏನ್ ಹೇಳ್ತಾರಲ್ಲ, ನಾಯಿನ ಪ್ರಾಣಿಗಳು ಪ್ರಾಣಿಗಳಾದ್ರೂ ನಾಳೆ ಬಗ್ಗೆ ಯೋಚನೆ ಮಾಡ್ತೀವಿ ನಾವು, ಅದಕ್ಕಿಂತ ಮೋಸ ಆಗುತ್ತಲ್ಲ.
ಹಾಂ, ನೋಡಿ ಈಗ ಹೆಂಗಾಗಿದೆ ಅಂದರೆ, ಕೆಂಪೇಗೌಡರು ನೀರನ್ನ ತುಂಬಿಸ್ಬೇಕಂಬಿಟ್ಟು ಕೆರೆಗಳನ್ನ ಕಟ್ಟಿದ್ರು, ನಾವು ದುರುಪಯೋಗ ಪಡಿಸ್ಕೊಂಡು ಅದನ್ನ ಕೆರೆಗಳನ್ನ ಮುಚ್ಚಾಕೊಂಡು ಮನೆ ಕಟ್ಕೊಂಡು ನೀರು ಮರಳಕ್ಕೆ ಹೋಗ್ತಾ ಇದೆ.
ಹ್ಮ್
ಈಗ ಹಿಂದೆ ನುಗ್ಗಿತ್ತ ಅವರ ಕಾಲಜ್ಞಾನ ನಮ್ಮ ಕಾಲಜ್ಞಾನ ಹೆಂಗಿದೆ ಲೆಕ್ಕ ಹಾಕೊಳ್ಳಿ.
ಹೌದು. ಹ್ಮ್
ಇವತ್ತು ರಾಜಕೀಯ ವ್ಯಕ್ತಿಗಳು ಅದನ್ನ ಪ್ಲಸ್ ಪಾಯಿಂಟ್ ಮಾಡ್ಕೊಂಡು ಆ ಆಸ್ತಿಗಳನ್ನ ನುಂಗ ಹಾಕೊಂಡು ಮನೆ ಕಟ್ಕೊಂಡ್ರು ನೀರು ಒಳಗೆ ನುಗ್ತಾ ಇದೆ.
ಹ್ಮ್
ಅವರು ದೂರಾಲೋಚನೆ, ಇವರು ದುರಾಲೋಚನೆ. ಲೇಔಟ್ ಮಾಡ್ಕೊಂಡ್ರು, ಅವ್ರು ಕೆರೆ ಕಟ್ಟಿದ್ರು, ನೀರು ದನ ಕರಿಗೆ ಜನಗಳಿಗೆ ಒಳ್ಳೇದಾದ ಕೆರೆ ಕಟ್ಟಿದ್ರು, ಇವರು ಲೇಔಟ್ ಮಾಡ್ಕೊಂಡ್ರು.
ಹೌದು.
ಈಗ ನೀರು ಒಳಗೆ ನುಗ್ತದೆ, ಒಳಗೆ ನುಗ್ತದೆ, ಕ್ವಾಣೆ ನುಗ್ತಾನೆ, ರೂಮ್ ಹೊರಗಡೆ ಹೋಯ್ತದ ನೀರು ನುಗ್ತದೆ, ಎಲ್ಲ ಕಡೆಗೆ ನುಗ್ತದೆ ಅಲ್ವೇಳಿ
ನಾವು ಪ್ರಕೃತಿಯ ಪರವಾಗಿ ಜೊತೆ ಜೊತೆಗೆ ಬದುಕೋದನ್ನ ಕಲ್ಸಿ ಕಲ್ಸ್ಕೊಟ್ಟವ್ರು ಅವರು.
ಅಲ್ವಾ? ಹಾಂ
ಅಂದ್ರೆ ಪ್ರಕೃತಿಯನ್ನ ವಿರೋಧ ಕರ್ಕೊಂಡು ನಾವು ಮಾಡ್ತೀವಿ ಅಂತ ಹೋಗಿ ಹೋಗಿ ಇವತ್ತು ಅನ್ಭವಿಸ್ತಾ ಇರೋದು ಒಂದೊಂದಲ್ಲ ಇವರು.
ಹಾಂ. ಆಮೇಲೆ ಇನ್ನೂ ಇನ್ನೊಂದು ಹೇಳ್ತೀನಿ ಚಂದ್ರ ಅವರೇ, ಹೆಸರಿಂದ ಆಸ್ತಿ ಮಾಡಿದ್ರೆ, ಹೆಸರು ಹೆಸರು ಸಂಪಾದನೆ ಮಾಡಿ ಆಸ್ತಿ ಮಾಡಿದ್ರೆ ಅವನಿಗೆ ಬೆಲೆ.
ಹ್ಮ್ ಹ್ಮ್ ಹ್ಮ್
ಆಸ್ತಿಯಿಂದ ಹೆಸರು ಮಾಡ್ತಾನೆ ನೋಡಿ, ಅವನಿಗೆ ಯಾವತ್ತಿರು ಕೊಲೆ.
ಖಂಡಿತ ಖಂಡಿತ ಖಂಡಿತ.
ಸತ್ಯನಾ? ಆಸ್ತಿಯಿಂದ ಹೆಸರು ಮಾಡಕ್ ಹೋಗ್ತಾನೆ, ಆಸ್ತಿ ಮಾಡಿರ್ಕೊಂಬಿಟ್ಟು
ಇನ್ನೊಂದ್ಸಲಿ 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 ಹೇಳ ವರ್ಣ.
ಹೆಸರಿಂದ ಆಸ್ತಿ ಮಾಡಿದ್ರೆ ಬೆಲೆ,
ಹಾಂ
ಆಸ್ತಿಯಿಂದ ಹೆಸರು ಮಾಡಕ್ ಹೋಯ್ತಾರೆ ನೋಡಿ, ಯಾವತ್ತಿದ್ರು ಕೊಲೆ ಬರ್ದು ಮಡಿಕೊಂಬಿಡಿ
ಹ್ಞೂ ಹ್ಞೂ ಖಂಡಿತ ಖಂಡಿತ. ಹ್ಞೂ ಒಳ್ಳೆ ಒಂದು ಏನು ಒಂದು
ಅಲ್ವಾ? ಇಲ್ಲ ಇಲ್ಲ, ನಾನು ಇವತ್ತು ಎಲ್ರಿಗೂ ಅದನ್ನೇ ಹೇಳ್ತಾ ಇರೋದು. ಆಮೇಲೆ ಪ್ರೀತಿ ಪ್ರೀತಿ ಅನ್ನೋದು ನಮ್ದು, ಆಸ್ತಿ ಅನ್ನೋದು ನಮ್ಮದು.
ವಾಕ್ಯ. ಹ್ಞೂ ಹ್ಞೂ
K S R T C ಆಸ್ತಿ ನಮ್ಮದು, ಅದಕ್ಕೆ ನನ್ನ ಕರ್ತವ್ಯ ಮಟ್ಟ ಅದು ನಮ್ಮದು, ಕರ್ತವ್ಯ ನಮ್ಮದು, ಆಸ್ತಿ ನಮ್ಮದು.
ಹೌದು. ಹ್ಞೂ ಹಾಂ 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 ಹಾಂ
ಅರ್ಥ ಆಯ್ತಾ? ಪ್ರೀತಿ ಅನ್ನೋದು ಮಾತ್ರ ನಮ್ದು ಶಾಶ್ವತ. ಆಸ್ತಿ ಯಾವುದು ಅಲ್ಲ, ಎಷ್ಟೇ ಸಾವಿರ ಕೋಟಿ ಆಸ್ತಿ ನಮ್ದಲ್ಲ ಅದು. ಯಾವ ಭೂಮಿ ಯಾರು ತಂದಿದ್ರು? ನಾವು ಬಂದ್ರೆ ಅಲ್ಲಿ ನೋಡಕ್ ಬಂದಿದ್ವಿ, ನೋಡ್ಕೊಂಡು ಹೋಗ್ತಾ ಇರ್ಬೇಕು ಸುಮ್ಮನೆ.
ನೀವು ನೀವು ಹೇಳ್ತಾ ಇರೋದು ಎಷ್ಟು ಅಕ್ಷರಾಂಶ ಸತ್ಯ ಆಗ್ತಾ ಇದೆ ಅಂದ್ರೆ ನಮ್ಗೆ ಒಗ್ಗಟ್ಟಾಗುವ ಅದು ಮತ್ತೊಂದು ಎಲ್ಲದಕ್ಕೂ ನಾವು ಒಪ್ಕೊಳ್ಳೋ.
ಹಾ, ಯಾವತ್ತೂ ಅಷ್ಟೇ ಪ್ರೀತಿನ ಒಂದು ಕಾರ್ ತಗೋತೀವಿ, ನಮ್ ನಂದು ಅನ್ಬಾರ್ದು, ನಮ್ಮದು ಅನ್ಬೇಕು. ಬೈಕ್ ತಗೋತೀವಿ, ನಂದು ಅನ್ಬಾರ್ದು, ನಮ್ದು ಅನ್ಬೇಕು. ಮನೆ ತಗೋತೀವಿ, ನಂದು ಅನ್ಬಾರ್ದು, ನಮ್ದು ಅನ್ಬೇಕು. ನಂದು ಯಾವುದು ಅಂದ್ರೆ ನಿಮಗ್ ತೋರಿಸ್ತಿಲ್ಲ ಪ್ರೀತಿ, ಅದನ್ನ ಮಾತ್ರ ನಂದು ಅನ್ಬೇಕು.
ಇವತ್ತು ಮೈಸೂರು ಸಿಟಿ. ಹ್ಮ್
ಅದಕ್ಕೆ ಮಾತ್ರ ನಾನು ಮೀಸಲು, ಯಾವತ್ತೂ ನಾನು ಮೀಸಲಲ್ಲ.
ಖಂಡಿತ ಖಂಡಿತ. ಹಾಂ
ಸರಿ ಸರಿನಾ?
ಇವತ್ತು ನನಗೆ ಇವತ್ತದ್ರ ಬಗ್ಗೆ ಮಾತ್ರ ನಾನು ಚಿಂತನೆಗಳು ಮಾಡ್ಕೊಂಡು ಹೋದ್ರೆ ಮುಂದಿನ ಭವಿಷ್ಯ ಹೆಂಗಪ್ಪ ಇವು ಅಂತ ನಾನು ಈಗ ಕೂತ್ ಕೂತ್ಕೊಂಡು ನಾವೆಲ್ಲರೂ ಯೋಚನೆ ಮಾಡ್ಬೇಕು ಗಣೇಶ್ ಅವರೇ.
ಹೌದೌದು, ಅದನ್ನೇ ಹೇಳ್ತಾ ಇರೋದು. ಯಾಕಂದ್ರೆ ಇವತ್ತು ಏನ್ ಹೆಜ್ಜೆ ಇಡ್ತೀವಿ,
ನಮ್ಗೆ ಎರಡು ಮೂರು ವರ್ಷಕ್ಕೆ ಎರಡು ಮೂರು ವರ್ಷ ಸಾಕು, ಮೈಸೂರು ಸಿಟಿ ಎಲ್ಲ ಎಲೆಕ್ಟ್ರಿಕ್ ಆಗ್ತಾ ಇದ್ದಾವೆ.
ಆಯ್ತು ಗೊತ್ತು,
ಮೈಸೂರು ಸಿಟಿ ಏನಿದೆ ಎಲ್ಲ ಎಲೆಕ್ಟ್ರಿಕ್ ಬಸ್ ಮಾಡಕ್ ಕೊಡ್ತಾರೆ.
ಎರಡು ನೂರು ಬರ್ತಾವೆ ಆಲ್ರೆಡಿ, ಎಲ್ಲ ಮೊನ್ನೆ ಮಾಹಿತಿ ಬಂತು, ನೂರು ಬರ್ತಾವೆ ಆಲ್ರೆಡಿ.
ನೂರು ಅಂದ್ರೆ ಬಂತು ಏನೋ ಸ್ಟಾರ್ಟಿಂಗ್ ಸ್ಟೇಜ್, ಕಾಯಿಲೆ ಸ್ಟಾರ್ಟಿಂಗ್ ಸ್ಟೇಜ್ ಅನ್ಕೊಳ್ಳಿ.
ಹಾ, ಸ್ಟಾರ್ಟಿಂಗ್ ಒಂದು ಡಿಪೋ ಮಾಡ್ತಾ ಇದಾರೆ, ಆಮೇಲೆ ಎಲ್ಲ ಕಡೆ ಅದೇ ಆಗುತ್ತೆ.
ಆಯ್ತು. ಹಾಂ ಅದು ಆದ್ರಿಂದ ನನಗೆ ಈ ಇನ್ನು ಎರಡ್ ಸಾವಿರದ ಇಪ್ಪತ್ತೆಂಟರೆಲ್ಲ ನಾಲ್ಕು ಸಾವಿರದ ಐನೂರು ಬಸ್ ಬರುತ್ತೆ ಅಂತ ಇದಾರಲ್ಲ, ಏನಪ್ಪಾ ಏನ್ ಮುಗ್ದೋಯ್ತಲ್ಲಪ್ಪ.
ಹಾ, ಅಲ್ಲಿ ಕ್ಲೋಸ್, ಅಲ್ಲಿ ಕ್ಲೋಸ್.
ಈಗ ನಾನು ಇವತ್ತು ನಾವು ಏನ್ ಇವತ್ತು ಸರ್ಕಾರ ಪ್ರಣಾಳಿಕೆ ಬರೋದೇ ಕೊಟ್ಟಿಲ್ಲ ಅಂದ್ರೆ ನಾನು ಒಂದೇ ಒಂದು ಕೇಳಿ ಗಣೇಶ್ ಅವರೇ, ಅಲ್ಲ ಕಣ್ರಿ, ಸರ್ಕಾರ ಕೊಟ್ಟಿದೆ ಅಂದ್ರೆ
ಹಾ ಹಾ,
ಒಂದು ಒಂದು ಗ್ರಿಪ್ ನಮ್ಗೆ.
ಹೌದು.
ಇದನ್ನ ನಾವು ಕೈಗೆ ಎತ್ಕೊಂಡ್ರೆ ವಿರೋಧ ಪಕ್ಷದವರು ನಮ್ಗೆ ಕೈ ಜೋಡಿಸ್ಬಿಡ್ತಾರೆ.
ಹಾ, ನೋಡಿ, ಒಬ್ಬೊಬ್ರೇ ಮಾತಾಡೋದ್ರಿಂದ ನೋಡಿ, ಇಷ್ಟೊತ್ತು ಮಾತಾಡೋದಲ್ವ, ಒಬ್ಬೊಬ್ಬರೇ ಮಾತಾಡೋದ್ರೆ ಏನೋ ಪ್ರಯೋಜನ. ಇದು ಏನಾದ್ರೆ ಐದು ಕೈ ಸೋಡಿದ್ರೆ ಮಾತ್ರ ಮುಷ್ಟಿ ಆಗೋದು. ಐದು ಆರು ಬೆರಳು ಸೇರಿದ್ರು ಐದು ಐದು.
ನಾವು ಅದನ್ನೇ ಕೇಳ್ತಾ ಇರೋದು, ನಿಮ್ಗೆ ಏನಪ್ಪ ಕಷ್ಟ ಆಗುತ್ತೆ? ನೀವು ಸರಿಸಮಾನ ವೇತನ ತಗೊಳ್ಳೋದ್ರಿಂದ ನಿಮ್ಗೆ ಕಷ್ಟ ಏನು?
ಹಾ,
ನಾನು ನಾನು ಎಲ್ಲದನ್ನೂ ನಮಗೆ ಒಂದೇ ಇದೊಂದೇ ಒಂದು ಡಿಪಾರ್ಟ್ಮೆಂಟ್ ಗಣೇಶ್ ಅವರೇ, ಜಾಸ್ತಿ ಸಂಬಳ ಬೇಡ.
ಹೌದು ಹೌದು ಹೌದು, ನಾವು ಅದನ್ನೇ ಮಾತಾಡ್ತಿರೋದು. ಈಗ ಒಂದು ಕೆಲಸ ಮಾಡಿ, ಈಗ ಏನು ಬೇರೆ ವಿಚಾರಗಳಲ್ಲಿ ಮಾತಾಡಕ್ ಹೋಗ್ಬೇಡ. ಈಗ ಈಗ ಈ ಎಚ್ ಆರ್ ಅದೊಂದು ಕಟ್ಟಾಯ್ತಲ್ಲ, ಈಗ ಇಪ್ಪತ್ತು ಪರ್ಸೆಂಟ್ ಪ್ಲಸ್ ನಮ್ಗೆ ಐವತ್ತು ಪರ್ಸೆಂಟ್ ಆದ್ರೆ ಇದೇ ಒಂದು ಕಾನ್ಸೆಪ್ಟ್ ನನ್ನ ಪಬ್ಲಿಸಿಟಿ ಮಾಡ್ತೀನಿ, ನಾನೇ ಪಬ್ಲಿಸಿಟಿ ಮಾಡ್ತೀನಿ.
ಹಾಂ ಹಾಂ ಈಗ
ಈಗ ಸರ್ಕಾರಿ ಸರ್ಕಾರ ಐದು ಸರ್ಕಾರಿ ನೌಕರರಿಗೆ ಹಂಗೆ ಆಯ್ತು, ನಮಗೂ ಅದಾಗಿದೆ.
ಹಾಂ
ಕಟ್ ಮಾಡೋಕೆ ಮಾತ್ರ ನಮ್ಗೆ ಆಗಿದೆ, ಕೊಡಕ್ ಮಾತ್ರ ಯಾಕಾಗಲ್ಲ, ಅದನ್ನು ನಾನು ಕೇಳ್ತೀನಿ, ಸರಿನಾ?
ಹೌದು ಕೇಳಿ. ಆಯ್ತಪ್ಪ, ನಿಮ್ಮ ಮಾತಿಗೆ ಬರೋಣ.
ಹೇಳಿ.
ಈಗ ಎಚ್ ಆರ್ ಎಫ್ ಕಡಿಮೆ ಆಯ್ತಲ್ಲಪ್ಪ, ಮ ಈಗ ಯಾಕಪ್ಪ ಕಟ್ ಮಾಡ್ತೀರ?
ಹಾಂ,
ನಾವೇನು ಸರ್ಕಾರಿ ನೌಕರರ ಸರ್ಕಾರಿ ನೌಕರರ ಸಂಬಳ ಕೊಟ್ಟಿದ್ರೆ ಕೇಳ್ರಪ್ಪ ನೋಡೋಣ.
ಅಲ್ಲ, ಹೌದಲ್ಲ, ಹೌದಲ್ವಾ? ಅದು ವೇತನ ಆಯೋಗನೂ ಆಗಿಲ್ಲ, ಸರ್ಕಾರಿ ನೌಕರು ಅಲ್ಲ, ಆದ್ರೂ ನೀವು ಕಟ್ ಮೈನಸ್ ಆಯಿತು ಅಂದಾಗ ನಾವು ಅದನ್ನ ಅದನ್ನ ಪಬ್ಲಿಸಿಟಿ ಮಾಡ್ತೀವಿ.
ಹೌದು, ಹ್ಞೂ
ತಪ್ಪು ನಮ್ಗೆ ಇದು ಅರಿವೇ ಇಲ್ದೇ ಮಾತಾಡೋಕೆ ಹೋಗ್ಬಾರ್ದು, ಅರಿವಿದ್ದಾಗ ಮಾತ್ರ ಮಾತಾಡ್ಬೇಕು ನಾವು.
ಖಂಡಿತ. ನೀವು ಬೇಕಾದ್ರೆ ನಾನು ನಿಮಗೆ ಕರ್ನಾಟಕ ನಾಗರಿಕ ಸೇವಾ ಪರಿಷ್ಕೃತ ವೇತನ ಶ್ರೇಣಿದು ಬೇಕಾದ್ರೆ ಕಾಪಿನೇ ಹಾಕ್ತೀನಿ,
ಹಾಂ,
ನೀವು ಅದನ್ನ ಇಟ್ಕೊಂಡೇ ಮಾತಾಡಿ.
ಇಲ್ಲ ಇಲ್ಲ, ಅದು ಸಾಕು, ಅದೇ ಸಾಕು. ಈಗ ಒಂದು ಕಾ ಸುಪ್ರೀಂ ಕೋರ್ಟ್ ಮೊನ್ನೆ ಒಂದು ಲಾಯರ್ ಜಡ್ಜ್ ಒಬ್ರು ಹೇಳಿದ್ರು ಗೊತ್ತಾ, ಮಾತು ಹೇಳಿದ್ರು ಜಡ್ಜ್ ಒಬ್ರು ಹೇಳಿದ್ರು, ನೀನು ಕೊಲೆ ಆಕ್ಸಿಡೆಂಟ್ ಆಗಿರ್ ಸತ್ತೋಗಿರ್ತಾನೆ, three not four bar four ಅಲ್ಲಿ ಒಂದು ಇದೆ ಅಂತ ಐವತ್ತು ರೂಪಾಯಿ ಫೈನ್ ಹಾಕಿ ಕೇಸ್ ಕ್ಲೋಸ್ ಮಾಡ್ಬೋದಂತೆ
ಏನು ಹೇಳಿ? ಹಾಂ ಹಾಂ
ಅಲ್ವಾ? ಅದಕ್ಕೆ ನಾವು ಮಾಡಬೇಕಾದ ಕರ್ತವ್ಯಗಳೇನಿದೆ ಅವನಿಗೆ ಮಾಡಿದ್ದೀನಿ ಸರ್ ಅಂತ ಒಂದು ಬರ್ದು ಲೆಟರ್ ಬರ್ದು ಕಳಿಸಿದ್ರೆ ಜಡ್ಜ್ಗೆ ನಾವು ಬರಿತೀವಲ್ಲ ಅದರಲ್ಲಿ ಸರ್ ಅವ್ರಿಗೆ ಟ್ರೀಟ್ಮೆಂಟ್ ಕೊಡಿಸ್ತಾ ಅದು ಉಳಿಲ್ಲ ಅಂದಾಗ ಅವ್ನು ಏನು ಬೇಕು, ನಾವು ಏನು ರಿಜೆಕ್ಟ್ ಮಾಡಿಲ್ಲ ಅಂದ್ರೆ ರಿಯಾಕ್ಟ್ ಮಾಡಿಲ್ಲ ಅಂದಾಗ ಅವ್ರು ಮಾಡ್ಬೋದು.
ಹ್ಞೂ ಹಾಂ
ಆ ಥರ ಮಾಡೋದವರು ರಿಯಾಕ್ಟ್ ಮುಖ್ಯ ಅಲ್ವಾ?
ಹ್ಞೂ ಹೌದು, ಹಾಂ
ರಿಯಾಕ್ಟ್ ಮುಖ್ಯ. ಪ್ರತಿ ಉತ್ತರ ಏನು ಕೊಡ್ತೀವಿ ಆ ಉತ್ತರದ ಮೇಲೆ ಒಂದೊಂದು ಪಾಯಿಂಟ್ಗಳು.
ಹ್ಞೂ
ಏ ಅನ್ನೋದಕ್ಕಿಂತ ಸ್ವಾಮಿ ಅಂದಾಗ ಅದು ಬೆಲೆ ಇರುತ್ತೆ, ಏ ಅಂದರೆ ದುರಂಕಾರ ಆಗುತ್ತೆ.
ಈಗ ನಮ್ಮ ಪರಿಸ್ಥಿತಿನೂ ಅದೇ ಆಗಿರೋದು ಗಣೇಶ್ ಅವರೇ.
ಹೌದು.
ನನಗೆ ಹೋರಾಟ ನೀವು ಮಾವು ಏನೋ ಮಂತ್ರಕ್ಕೆ ಮಾವಿನಕಾಯಿ ಉಟ್ರಲ್ಲ ಅನ್ನೋದು ನನಗೆ ಗೊತ್ತಿದೆ.
ಹಾಂ,
ಆದರೆ ಎಲ್ಲ ಟೈಮಲ್ಲಿ ಆಯುಧನ ಕೈಗೆ ಎತ್ಕೋಬಾರ್ದು ಅನ್ನೋದು ನಾನು ಪಾಠ ಕಲ್ತಿದ್ದೀನಿ.
ಅನು ಆಮೇಲೆ ಏನು ಅಂತ ಹೇಳ, ಮಕ್ಕಳು ಹೆರ್ತಾ ಹೆರ್ತಾ ತಾಯಿಗೆ ಅನುಭವ ಜಾಸ್ತಿ ಆಗುತ್ತಂತೆ, ಓದ್ತಾ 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 ವಿದ್ಯೆ ಜಾಸ್ತಿ ಆಗುತ್ತಂತೆ, ಡ್ರೈವಿಂಗ್ ಮಾಡ್ತಾ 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 ಅನುಭವಗಳು ಜಾಸ್ತಿ ಆಗ್ತಾವಂತೆ.
ಹಾಂ ಹೌದು. ಹಾಂ ನನಗೀಗ ಈಗ ಇವತ್ತು ನೋಡ್ರಿ, ನಂದೇನೂ ಇಲ್ಲ ರೀ, ನಾನು ಇನ್ನೂ ಹೊರಗಡೆ ಇರೋನು ಆಯ್ತಾ.
ಹಾಂ,
ಬರ್ರಿ ಹೋರಾಟ ಮಾಡೋಣ ಅಂತ ಬಿಟ್ಟು ಕರೆ ಕೊಟ್ಬಿಟ್ಟು ಮುಂದೆ ಸುಮ್ಮನೆ ಇದ್ಬಿಡ್ಬೋದು. ಆದರೆ ನೋವು ಅನುಭವಿಸೋರು ಯಾರು?
ನಾವು
ನನ್ನ ಸಹೋದ್ಯೋಗಿಗಳು, ನನ್ನ ಅಣ್ಣ ತಮ್ಮಂದಿರು, ನನ್ನ ಹಾಂ
ಎಲ್ಲ ನಮ್ಮವರೇ, ನಾವು ನಾವು ಅಂದ್ರೆ ಎಲ್ಲ ಸೇರ್ಕೋತೀವಿ,
ಹೌದು.
ನಮ್ಮನ್ನ ನಿಮ್ಮನ್ನು ಸೇರಿಸಿ ನಮ್ಮನ್ನು ಎಲ್ಲ ಸೇರ್ಕೋತೀವಿ.
ಈಗ ನೋಡಿ, ಮ ಇಪ್ಪತ್ತೈದು ಲಕ್ಷದಿಂದಕ್ಕೂ ಅಧಿಕ ಮ ಜನಸಂಖ್ಯೆ ಇರೋ ಎ ಎ ಒನ್ ಸಿಟೀಸಲ್ಲಿ ಮೂಲ ವೇತನಕ್ಕೆ ಇಪ್ಪತ್ತು ಪರ್ಸೆಂಟು, ಮೊದಲು ಇಪ್ಪತ್ನಾಲ್ಕು ಪರ್ಸೆಂಟ್ ಇತ್ತು
ಹಾಂ, ಇಪ್ಪತ್ನಾಲ್ಕು ಇತ್ತು ಗೊತ್ತು, ಎಂಟು ಮೂರಲ್ಲಿ ಇಪ್ಪತ್ನಾಲ್ಕು ಇತ್ತು ಅಂತ ಹೇಳಿ ಗೊತ್ತು.
ಆಯಿತಾ. ಐದು ಲಕ್ಷದಿಂದ ಇಪ್ಪತ್ತೈದು ಲಕ್ಷ ಮೀರದಂತೆ ಇರುವ ಬಿ ಗ್ರೂಪ್ ಸಿಟಿಗಳಲ್ಲಿ ಹದಿನೈದು ಪ ಹದಿನಾರರಿಂದ ಹದಿನೈದು ಪರ್ಸೆಂಟ್ ಇಳೀತು,
ಹಾಂ, ಹದಿನೈದು, ನಮ್ದು ಹದಿನಾರು ಇತ್ತು, ಹದಿನೈದು ಬರುತ್ತೆ ಈಗ.
ಒಂದು ಪರ್ಸೆಂಟ್ ಹೋಯ್ತು.
ಹಾಂ,
ಐದು ಲಕ್ಷಕ್ಕಿಂತ ಕಡಿಮೆ ಇರೋ ಸಿ ಗ್ರೂಪ್ ಅಂದರೆ ತಾಲೂಕು ವೈಸು ಐದು ಲಕ್ಷಕ್ಕಿಂತ ಕಡಿಮೆ ಇರೋದು ಇದ್ದರೆ ಅಲ್ಲಿ ಮಾತ್ರ ಏಳು ಸೆವೆನ್ ಪಾಯಿಂಟ್ ಫೈವ್ ಎಂಟು ಪರ್ಸೆಂಟ್ ಇದ್ದಿದ್ದನ್ನು ಅರ್ಧ ಪರ್ಸೆಂಟ್ ಮಾಡಿ ಇಳಿತಾವ್ರೆ, ಸೆವೆನ್ ಪಾಯಿಂಟ್ ಫೈವ್ ಪರ್ಸೆಂಟ್.
ಎಂಟು ಎಂಟಿತ್ತು ಅದೇ. ಹಾಂ ಹಾಂ, ಅದೇ ಏಳು ಏಳು ಏಳುವರೆ ಮಾಡವ್ರೆ.
ಸೊ ಹಾಂ ಏಳುವರೆ ಪರ್ಸೆಂಟ್ ಮಾಡಿದ್ದಾರೆ ಸ್ವಾಮಿ.
ಅದು ಯಾವ ಸ್ಲ್ಯಾಬಲ್ಲಿ ಮಾಡಿದರೆ ಅದಕ್ಕೆ ಕೇಳ್ಬೇಕು ಈಗ, ಯಾವ ಸ್ಲ್ಯಾಬಲ್ಲಿ ಮಾಡಿದ್ದಾರೆ ಇದನ್ನ,
ಹಾಂ ಹಾಂ
ಯಾವ ಸ್ಲ್ಯಾಬಲ್ಲಿ ಮಾಡಿದ್ದಾರೆ ಅದನ್ನ ಕೇಳ್ಬಿಟ್ಟು ಅದಕ್ಕೆ ಹೆಂಗ್ ಮಾಡಿದ್ರಿ, ಇದು ಮಾಡ್ಬೇಕು ಅವ್ರು ಹಿಂದೆ ನಮ್ಗೆ ಕೊಟ್ಟಿದ್ರೆ ಮಾತ್ರ ಇದು ಮಾಡಕ್ಕೆ ಸಾಧ್ಯ ಅವರು.
ಇದು ಸೆವೆಂತ್ ಪೇ ಕಮಿಷನ್ ರೆಕಮೆಂಡೇಶನ್ ಇದು ನಾನು ಹೇಳ್ತಾ ಇರೋದು.
ಹಾಂ, ಅದೇ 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 ಹೇಳ್ತಿರೋದು ನಿಮ್ಗೆ ಈಗ, ಇದು ಪೂರಕವಾಗಿದ್ದಾಗ ಮತ್ತೆ ಸಾಧಕವಾದ ಮತ್ತೆ ಬಾಧಕವಾಗುತ್ತೆ. ನೀವು ಪೂರಕವಾಗಿ ನಿಮ್ಮ ಕೊಟ್ಟಿದ್ರೆ ಮಾತ್ರ ಇದು ಕಟ್ ಮಾಡಕ್ಕೆ ಸಾಧ್ಯ.
ನೀವು ನೀವು ನಮಗೆ ಸರಿ ಸಮಾನ ವೇತನ ಏನು ಕೊಡ್ತಾ ಇಲ್ಲಲ್ಲ ನೀವು.
ಹಾಂ,
ನೀವು ಕೊಡಲಿಲ್ಲ ನಿಮ್ಮ ಪಕ್ಷದಲ್ಲಿ ನೀವು ಯಾಕೆ ಸ್ವಾಮಿ ನಮ್ಮನ್ನ ಈಗ ನಾಲ್ಕು ಪರ್ಸೆಂಟೇಜ್ ಕಟ್ ಮಾಡಿದ್ರಿ?
ಕಟ್ ಕಟ್ ಮಾಡಂಗಿಲ್ಲ, ಕಟ್ ಮಾಡಂಗಿಲ್ಲ, ಕಟ್ ಮಾಡಂಗಿಲ್ಲ. ಇದನ್ನ ನಾವು ಕೇಳೋ ಇದನ್ನ ಹೇಳ್ತಾ ಇರೋದು. ಪ್ರತಿಯೊಂದು ಮಾಹಿತಿಗಳನ್ನ ನಾವು ಕಲೆ ಹಾಕೊಂಡು ಇದ್ರ ಬಗ್ಗೆ ನಾವು ಹೋರಾಟ ಮಾಡ್ಬೇಕಾಗತ್ತೆ. ಈಗ ನಾನು ಸ್ವಲ್ಪ ಬಿಸಿ ಇದ್ದೀನಿ, ಹೊರಗಡೆ ಹೋಗ್ಬಿಟ್ಟು ಅದನ್ನ ಫಂಕ್ಷನ್ ಮಾಡ್ಕೊಂಡ್ ಬರ್ತೀನಿ.